ನಮಸ್ಕಾರ ವೀಕ್ಷಕ ಬಂಧುಗಳೇ, ಬೆಂಗಳೂರಿನ ಬನಶಂಕರಿ ದೇವಾಲಯದಲ್ಲಿ ಹಿಂದೆಂದೂ ಕಂಡರಿಯದಂಥ ಸೇವಾ ಚಟುವಟಿಕೆಗಳು ಬನಶಂಕರಿ ದೇವಾಲಯದಲ್ಲಿ ನಡೀತಾ ಇದೆ. ಶಾಕಾಂಬರಿ ದೇವಿ ಆಸ್ಥಾನದಲ್ಲಿ ಪೇಂಟ್ ಕೆಲಸ ಇರ್ಬೋದು, ಸಂಪೂರ್ಣವಾಗಿ ಶುಚಿಗೊಳಿಸುವಂಥ ಕಾರ್ಯ ತುಂಬ ಚೆನ್ನಾಗಿ ನಡೀತಾ ಇದೆ. ವ್ಯವಸ್ಥಾಪನಾ ಸಮಿತಿ ಸಣ್ಣ ಸಣ್ಣ ಕೆಲಸವನ್ನು ತುಂಬ ಚೆನ್ನಾಗಿ ಮಾಡುವ ರೀತಿಯಲ್ಲಿ ಗಮನ ಕೊಡ್ತಾ ಇದ್ದಾರೆ. ಇದು ಒಂದು ಭಾಗ. ಆದರೆ ಕಾರ್ಯನಿರ್ವಾಹಕ ಅಧಿಕಾರಿಗಳ ಭ್ರಷ್ಟಾಚಾರಕ್ಕೆ ಬೆಂಗಾವಲಾಗಿ ನಿಂತಿರುವಂತಹ 8 ಜನ ಟೆಂಪಲ್ ಎಂಪ್ಲಾಯೀಸ್ ಏನಿದ್ದಾರೆ, ಅವರು ಈ ವ್ಯವಸ್ಥಾಪನಾ ಸಮಿತಿ ಕೆಲವು ಸದಸ್ಯರು ಮಾಡ್ತಿರುವಂಥ ಒಳ್ಳೆಯ ಕೆಲಸಗಳಿಗೆ ಅಡ್ಡವಾಗಿ ನಿಂತು ವಾಮ ಮಾರ್ಗದಲ್ಲಿ ರಾಜಕೀಯ ದಲ್ಲಾಳಿ, ಈ ಹಿಂದೆ ಹೇಗೆ 30 ವರ್ಷಗಳ ಕಾಲ ದೇವಾಲಯವನ್ನು ಸಂಪೂರ್ಣವಾಗಿ ಲೂಟಿ ಹೊಡೆಯುವಂಥ ಪ್ರಯತ್ನ ಮಾಡಿದರು, ಆ ವ್ಯಕ್ತಿಗೆ ಇದರ ವರದಿಯನ್ನು ಕೊಡುವಂಥದ್ದು ಸದಸ್ಯರ ಪೈಕಿ ಮನಸ್ತಾಪವನ್ನು ತಂದಿಡುವಂಥ ಸಣ್ಣ ಕೆಲಸವನ್ನು ಶುರು ಮಾಡಿದ್ದಾರೆ ಅಂತ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಆ ಟೆಂಪಲ್ ಎಂಪ್ಲಾಯೀಸು ಆ ರಾಜಕೀಯ ದಲ್ಲಾಳಿಗಳ ಮನೆಗೆ ಹೋಗುವಂಥದ್ದು, ಅವರಿಗೆ ಇಲ್ಲಿ ನಡೀತಿರುವಂಥ ಡೆವಲಪ್ಮೆಂಟ್ಸ್ಗಳನ್ನೆಲ್ಲ ಯಾರಿಗೂ ಕಾಣದ ಹಾಗೆ ಅಲ್ಲಿ ವರದಿಗಳು ಕೊಡೋದು, ಅವರು ಬೇರೆ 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 ರೀತಿಯಲ್ಲಿ ನೆಗೆಟಿವ್ ಆಗಿ ಯೋಚನೆ ಮಾಡುವಂಥ ಕೆಲಸ ನಡೀತಾ ಇದೆ. ಈ 8 ಜನ ಟೆಂಪಲ್ ಎಂಪ್ಲಾಯೀಸ್ ಏನಿದ್ದಾರೆ, ಬಂದರೆ ದೇವಾಲಯದ ಗರ್ಭಗುಡಿಯ ಮುಂದೆ ನಿಂತು ಸೇವಾಕರ್ತರ ಹತ್ರ ಭಿಕ್ಷೆ ಬೇಡ್ತಾರೆ. ಆ ಸಮಯ ಮುಗೀತು ಅಂತಂದರೆ ರಾಜಕೀಯ ದಲ್ಲಾಳಿ ಹತ್ರ ಹೋಗಿ ಸಮಯವನ್ನು ವ್ಯರ್ಥ ಮಾಡ್ತಾರೆ. ನೋಡ್ರಿ, ಒಂದೊಂದು ಕೆಲಸನನ್ನು ಆ ವೀಲ್ ಹಾಕ್ಸಿದ್ದಾರೆ. ನೀವು 100 ಕೆಜಿ ಹಾಕಿದ್ರೂ ಸಹಜವಾಗಿ ತಳ್ಕೊಂಡೋಗೋ ರೀತಿಯಲ್ಲಿ ಆ ವೀಲ್ ಹಾಕಿ ದೇವಾಲಯಕ್ಕೆ ನೌಕರರಿಗೂ ಕೂಡ ಸುಲಭ ಆಗಬೇಕು ಕೆಲಸ, ವ್ಯವಸ್ಥೆ ಮೇಲ್ಪಂಕ್ತಿಯಾಗಿ ಕೆಲಸ ಮಾಡ್ತಿದ್ದಾರೆ. ಅದನ್ನು ನೋಡಿ ಸಂತೋಷ ಪಡೋದು ಬಿಟ್ಟು ವಾಮ ಮಾರ್ಗದಲ್ಲಿ ವ್ಯವಸ್ಥಾಪನಾ ಸಮಿತಿ ಸದಸ್ಯರಿಗೆ ಮುಜುಗರ ಮಾಡುವಂಥ ಕೆಲಸ ಮಾಡಬಾರದು. ಇನ್ನು ಮುಂದೆ ಬುದ್ಧಿ ಕಲಿಬೇಕು ಅಂತ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳು ಒಳ್ಳೆಯದಲ್ಲ.